70ನೇ ಕೀರ್ತನೆಯನ್ನು ನೋಡಿ. ಇಸ್ರಾಯೇಲಿನವರಿಗೂ ಶುದ್ಧ ಹೃದಯ ಹೊಂದಿರುವವರಿಗೂ ದೇವರು ಖಂಡಿತವಾಗಿಯೂ ದಯಾಳುವಾಗಿದ್ದಾನೆ. ಹಲ್ಲೆಲೂಯಾ. ಅಂದರೆ ದೇವರ ಕರುಣೆ ಯಾರ ಮೇಲೆ ಇರ್ತದೆ, ಯಾರು ದಯೆ ಪಡೆಯುತ್ತಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. 18 ಕೀರ್ತನೆಗಳು ಕೂಡ ಅಲ್ಲ. ದಯೆಯುಳ್ಳವರ ಮೇಲೆ ದೇವರು ದಯೆ ತೋರಿಸುತ್ತಾನೆ. ಈ ಕಠಿಣ ದಿನಗಳಲ್ಲಿ ನಮ್ಮ ಬಳಿ ಏನಾದರೂ ಇಲ್ಲದಿದ್ದಂತೆ ತೋರಿಸಿಕೊಳ್ಳುವುದು ನಮ್ಮ ಸ್ವಭಾವವೇ ಅಥವಾ ಯಾವುದಾದರೂ ನಾಟಕವಾಡುತ್ತಿದ್ದೇವಾ? ನಾವು ಮಾನವರನ್ನು ಮೆಚ್ಚಿಸಲು ನಮ್ಮ ಭಕ್ತಿಯ ಆಚರಣೆಗಳನ್ನು ಮಾಡುತ್ತಿದ್ದೇವಾ? ಜನರು ನೋಡಿ ನಮ್ಮನ್ನು ಹೊಗಳಲು ಏನಾದರೂ ಮಾಡುತ್ತಿದ್ದೇವಾ? ನೀನ್ ಯಾವ್ದಾದ್ರೂ ಕಾರ್ಯಗಳನ್ನು ಮಾಡ್ತಿದೀಯಾ? ಇದನ್ನ ನಾವು ಯೋಚಿಸಬೇಕು. ನಮಗೆ ಯಾವ್ದಾದ್ರೂ ಗುಪ್ತ ಉದ್ದೇಶವಿದೆಯೇ ಎಂದು ಕೇಳುತ್ತಾರೆ. ನೀನ್ ಯಾವ್ದಾದ್ರೂ ಹಿಡನ್ ಅಜೆಂಡಾ ಹೊಂದಿದೀಯಾ ಎಂದು. ಕಾರ್ಯಗಳ ಹಿಂದೆ ನಿನ್ನ ಸ್ವಾರ್ಥಪೂರ್ಣ ಯೋಚನೆಗಳಾದ್ರೂ ಇದ್ದವೆಯಾ? ಒಳ್ಳೆ ಕಾರ್ಯವನ್ನು ಮಾಡುತ್ತೀಯಾ? ಒಳ್ಳೆ ಕಾರ್ಯವನ್ನು ದೇವರಿಗಾಗಿ ಮಾಡಬೇಕು. ಆದರೆ ಅದರ ಹಿಂದೆ ಇನ್ನೇನಾದರೂ ಯುಕ್ತಿ, ಕುಯುಕ್ತಿ, ಕಪಟತೆ, ನಟನೆ, ವೇಷಧಾರಣೆ ಇರಬಾರದು ಎಂಬುದೇ ಅದರ ಅರ್ಥ. ದೇವರ ಸ್ತೋತ್ರದಿಂದ ಅವರು ಎಷ್ಟು ಸರಳವಾಗಿ ಬದುಕಿದರು ಎಂಬುದನ್ನು ನೋಡಿ. ನಿಜವಾದ ಜೀವನವನ್ನು ದೇವರು ಕೊಟ್ಟಿದ್ದಾನೆ. ಆಶೀರ್ವಾದಗಳು, ಈ ಆಯಸ್ಸು ಯಾರಿಂದ ಬಂದರೂ ಇವು ದೇವರಿಂದ ಬಂದವು. ಆದ್ದರಿಂದ ನಮಗೆ ಧನ್ಯತೆ ಇರಬೇಕು. ಸರ್ಕಾರ ಮೆಚ್ಚಿದವನು ಧನ್ಯನು. ಪ್ರಭುವಿನ ಮೆಚ್ಚುಗೆ ಹೇಗೆ ಪಡೆಯಬೇಕು ಎಂದರೆ ನಿನ್ನ ಆತ್ಮದಲ್ಲಿ ಯಾವಾಗಲೂ ಕಪಟತೆ ಇರಬಾರದು. ನಿಜವಾದ ರೀತಿಯಲ್ಲಿ ನಡೆ.